ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಆರ್ಥಿಕವಾಗಿ ದಿವಾಳಿಯಾಗಿದೆ. ಈ ನಿಟ್ಟಿನಲ್ಲಿ ಹಿಂದೂಗಳ ದೇವಾಲಯದ ಹುಂಡಿಗೆ ಕಣ್ಣು ಹಾಕುತ್ತಿದೆ, ದೇವಸ್ಥಾನದ ಹಣ ಹೊಡೆಯಲು ಮುಂದಾಗುತ್ತಿದೆ. ಇದನ್ನು ಬಿಜೆಪಿ ತೀವ್ರವಾಗಿ ವಿರೋಧಿಸಲಾಗುತ್ತಿದ್ದು, ಈ ಬಗ್ಗೆ ಜನಜಾಗೃತಿ ಮಾಡುತ್ತೇವೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. Hubballi ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಎಂಬುದನ್ನು ಹೆಜ್ಜೆ ಹೆಜ್ಜೆಗೂ ರುಜುವಾತು ಮಾಡುತ್ತಿದೆ. ತಮ್ಮ ವೈಫಲ್ಯತೆಯನ್ನು ಮುಚ್ಚಿಸಿಕೊಳ್ಳಲು ಕೇಂದ್ರ ಸರ್ಕಾರದ ಕಡೆಗೆ ಬೊಟ್ಟು ಮಾಡಿ ತೋರಿಸಿ ಜನರನ್ನು ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದೆ ಎಂದು ಹರಿಹಾಯ್ದರು. ಕಾಂಗ್ರೆಸ್ ಯಾವ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ ಅಲ್ಲಲ್ಲಿ ತುಷ್ಟೀಕರಣ ರಾಜಕಾರಣ ಮಾಡುತ್ತಿದೆ, ಮತ ಬ್ಯಾಂಕ್ ರಾಜಕೀಯಕ್ಕೆ ಉತ್ತೇಜನ ಕೊಡುತ್ತಿದೆ. ಆದರೆ ನಾವು ಇದನ್ನ ವಿರೋಧಿಸುತ್ತಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಲೂಸ್ನೆಸ್ ಪಾರ್ಟಿ ಎಂದು ಕಿಡಿಕಾರಿದರು. ಈ ಹಿಂದೆ ಕೆಲವು ಕಿಡಿಗೇಡಿಗಳು ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳನ್ನು ಕೊಲೆ ಮಾಡಲು ಮುಂದಾಗಿದ್ರು. ಆದರೆ ಜನಪ್ರತಿನಿಧಿಗಳು ಪತ್ರ ಬರೆದು ಅವರನ್ನ ಬಿಡುಗಡೆಗೊಳಿಸುವ ಕೆಲಸ ಮಾಡಿದ್ದಾರೆ. ಆದ್ರಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದೆ, ಏನು ಬೇಕಾದ್ರೂ ಮಾಡಿದ್ರೂ ನಡೆಯುತ್ತೆ ಎಂಬ ಭಾವನೆ ಅಪರಾಧಿಗಳಲ್ಲಿ ಬಂದಿದೆ. ಇದು ದುರಂತಕರವಾಗಿದೆ ಎಂದರು.
ಎಲ್ಲಿ ಎಲ್ಲಿ ಹಾಕ್ಯಾರ ನಾನು ನೋಡಿಲ್ಲ. ಕಾಂಗ್ರೆಸ್ ಪಾರ್ಟಿ ಎಲ್ಲೆಲ್ಲಿ ಯಾವ್ಯಾವ ರಾಜ್ಯದಾಗದ ಕಾಂಗ್ರೆಸ್ಸು ಮತ್ತು ತುಷ್ಟೀಕರಣದ ಪಾರ್ಟಿ, ಮಮತಾ ಈ ರೀತಿ ಪಾರ್ಟಿಗಳು, ಇವರು ಯಾವತ್ತಲೂ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ಇದನ್ನು ಉತ್ತೇಜನ ಕೊಡ್ತಾರೆ. ನಾವು ಯಾರಿಗೂ ಸಹಿತ ಈ ರೀತಿಯಾದಂಥ ಉತ್ತೇಜನವನ್ನು ಕೊಡಬಾರ್ದು ಅನ್ನುವಂಥದ್ದು ನಮ್ಮ ಸ್ಪಷ್ಟ ಅಭಿಮತ. ಅಯೋಧ್ಯಕ್ಕೆ ಹೋಗಿ ಬರೋವ್ರಿಗೆ ಅಯೋಧ್ಯಕ್ಕೆ ಹೋಗಿ ಬರ್ತಾರೆ, ಹೋಗಿ ಬರೋರು ಮಕ್ಕಾ ಮದೀನಾಕ್ಕೂ ಹೋಗ್ತಾರೆ, ಯಾರು ಎಲ್ಲಿ ಬೇಕಲ್ಲಿ ಹೋಗ್ತಾರೆ. ಆ ಥರ ಯಾರು ಮಾಡ್ಯಾರ ಅವ್ರನ್ನ ಹಿಡಿದು ಒದ್ದು ಒಳಗೆ ಹಾಕ್ಬೇಕು ಮತ್ತು ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು. ಸರ್ಕಾರದ ಲೂಸ್ನೆಸ್ನಿಂದನೇ ಇದಾಗ್ತಾ ಇದೆ. ಇಲ್ಲಿ ಅವ್ರಿಗೇನು ಅನ್ನಿಸಿದೆ ಅಂದ್ರೆ, ಬಿ ಜೆ ಪಿ ಸರ್ಕಾರ ಇರುವವರೆಗೆ K G L D D G L ಹಿಡಿದುಕೊಂಡು ಹುಬ್ಬಳ್ಳಿಯ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ನನ್ನು ಏನು ಮುತ್ತಿಗೆ ಹಾಕಿ ಅಲ್ಲಿ ಆಫೀಸರ್ಸನ್ನು ಕೊಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದರು. ಅದರೆಲ್ಲದರಲ್ಲಿಯೂ ಬಂದ ನಂತರ ಲೆಟರ್ ಬರೆದ್ರು ಮತ್ತು ಹೊರಗೆ ಬಿಟ್ರು ಅವ್ರನ್ನ. ಕಾಂಗ್ರೆಸ್ ಸರ್ಕಾರ ಐತಿ, ಏನು ಮಾಡಿದ್ರು ನಡೀತದ ಅನ್ನುವಂಥ ಒಂದು ಮಾನಸಿಕತೆ ಒಳಗೆ ಅವ್ರು ಇರೋದ್ರಿಂದ ಅಪರಾಧಿಗಳು, ಅಪರಾಧ ಜಗತ್ತಿನಲ್ಲಿರೋರು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು. ಎರಡನೇದ್ದು, ನಿನ್ನೆ ಏನು ರೆಸೊಲ್ಯೂಷನ್ ಮಂಡನೆ ಮಾಡ್ಯಾರ ವಿಧಾನ ಮಂಡಲದಲ್ಲಿ, ಇದು ಅತ್ಯಂತ ದುರ್ದೈವದ ಸಂಗತಿ. ಎಚ್ ಕೆ ಪಾಟೀಲ್ರಂಥ ತಿಳಿದವರು ಸಹಿತ ಈ ರೀತಿಯಾಗಿ ಮುಖ್ಯಮಂತ್ರಿಗಳ ಕಾಂಗ್ರೆಸ್ ಪಾರ್ಟಿಯ ಒತ್ತಡಕ್ಕೆ ಮಣಿದು ಮಾಡ್ತಾ ಇರುವುದು ಎಂಥ ಘೋರ ದುರಂತ ಅಂತ. ಯಾಕಂದ್ರೆ ಪ್ರತಿಯೊಂದು ಪ್ಲ್ಯಾನಿಂಗ್ ಕಮಿಷನ್, ಹನ್ನೊಂದನೇ ಪ್ಲ್ಯಾನಿಂಗ್ ಕಮಿಷನ್ದಲ್ಲಿ ಇದ್ದಿದ್ದು ಹನ್ನೆರಡನೇ ಪ್ಲ್ಯಾನಿಂಗ್ ಕಮಿಷನ್ದ ಇರೋದಿಲ್ಲ, ಫೈನಾನ್ಸ್ ಕಮಿಷನ್ದಲ್ಲಿ ಹನ್ನೆರಡರಲ್ಲಿದ್ದು ಹದಿಮೂರರಲ್ಲಿ ಇರೋದಿಲ್ಲ. ಮತ್ತು ಈ ಹದಿನೈದನೇ ಹಣಕಾಸು ಆಯೋಗ ಕನ್ಸಲ್ಟೇಷನ್ ಪ್ರೊಸೆಸನ್ನು ಮಾಡ್ಬೇಕಾದ್ರೆ ಸಿದ್ದು ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರನೇ ಇತ್ತು.
ಹಾಗಾಗಿ ನೀವು ಸರಿಯಾಗಿ ಪಾಲನೆ ಮಾಡಿರಿ. ಅವಾಗ ಇಷ್ಟು ಬರ್ತಿತ್ತು, ಈಗ ಇಷ್ಟು ಬರ್ತದೆ. ಅವಾಗ ನಾವು ಲೆಕ್ಕ ಹೇಳಿದ್ದೇವಲ್ಲ. ಈಗ ಮೊದಲು ಅರವತ್ತು ಸಾವಿರ ಕೋಟಿ ಗ್ರಾಂಟಿನ ಬರ್ತಾ ಇದ್ದಿದ್ದು, ಈಗ ಎರಡು ಲಕ್ಷ ಅರವತ್ತು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಬರ್ತಾ ಇದೆ. ಮತ್ತು ಅದ್ಯಾಕೆ ಲೆಕ್ಕ ತಗೊಳ್ಳೋದಿಲ್ಲ ನೀವು? ಸುಳ್ಳು ಹೇಳಿ ಜನರನ್ನ ದಾರಿಗೆ ತಪ್ಪಿಸಿ ತಮ್ಮ ಫೇಲ್ಯೂರ್, ತಮ್ಮ ವಿಫಲತೆಯನ್ನು ಸುಳ್ಳು ಹೇಳೋದ್ರ ಮೂಲಕ ಕೇಂದ್ರ ಸರ್ಕಾರದ ಬಟ್ಟು ಕಡೆ ಕಡೆ ಬಟ್ಟು ತೋರಿಸೋದ್ರ ಮೂಲಕ ದಾರಿ ತಪ್ಪಿಸೋ ಕೆಲಸವನ್ನು ಸಿದ್ದರಾಮಯ್ಯ ಮತ್ತು ಎಚ್ ಕೆ ಪಾಟೀಲರು ಮಾಡ್ತಾ ಇದ್ದಾರೆ.
ಸರ್, ಮಲ್ಲಿಕಾರ್ಜುನ್ ಖರ್ಗೆ
ದೇವಸ್ಥಾನದ ಹುಂಡಿಗಳನ್ನು ಕೂಡ ಬಿಡ್ತಿಲ್ಲ ಸರ್.
ಮತ್ತು ಅದು ಒಂದು ಬಹಳ ಪ್ರಮುಖವಾದಂಥ ಅಂಶ. ನಾನು ಆಲ್ರೆಡಿ ಒಂದೆರಡು ಕಡೆ ಪ್ರತಿಕ್ರಿಯೆ ಕೊಟ್ಟಿದ್ದಕ್ಕೆ ನಾನು ಹೇಳಿಲ್ಲ, ಆದರೆ ನೀವು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ. ಅವರಿಗೆ ಬೇರೆ ಬೇರೆ ಧರ್ಮದ, ವಿಶೇಷವಾಗಿ ಚರ್ಚು ಮಸೀದಿಯೊಳಗೆ ಎಷ್ಟು ದುಡ್ಡು ಸಂಗ್ರಹ ಆಗ್ತದೆ, ಆ ದುಡ್ಡದಾಗಿಂದ ಹತ್ತು ಪರ್ಸೆಂಟ್ ಕೇಳಂತ ಹೇಳ್ರಿ. ಪ್ಯೂರ್ಲಿ ಕಾಂಗ್ರೆಸ್ ಪಾರ್ಟಿ ತನ್ನ ಒಂದು ದಿವಾಳಿಯಾಗಿದೆ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ದುಡ್ಡು ಇಲ್ಲದಕ್ಕೆ ಎಲ್ಲದ ಮೇಲೆ ಕಣ್ಣು ಹಾಕ್ತಾ ಇದ್ದಾರೆ. ಎರಡನೇದು, ಹಿಂದೂ ವಿರೋಧಿ ಅನ್ನೋದನ್ನ ಹೆಜ್ಜೆ ಹೆಜ್ಜೆಗೆ ತೋರಿಸ್ತಾ ಇದ್ದಾರೆ. ನಾ ಚಾಲೆಂಜ್ ಮಾಡ್ತೀನಿ, ಒಂದು ನಯಾ ಪೈಸಾ ನೀವು ಚರ್ಚು ಅಥವಾ ಮಸೀದಿಯಿಂದ ತೆಗೆದು ನೋಡ್ರಿ ನೀವು. ಅವ್ರಿಗೆ ನೂರಾರು ಎಕರೆ ವಕ್ಫ್ ಅಂತ ತಿಳ್ಕೊಂಡು ಯಾವ ಬೇಕಾದ ಆಸ್ತಿ ತೆಗೆದುಕೊಳ್ತಾ ಇದ್ದಾರೆ. ಅದ್ರೊಳಗೆ ಏನೂ ಮಾಡೋ ತಾಕತ್ತಿಲ್ಲ ನಿಮ್ಗೆ. ಯಾವುದೋ ದೇವಸ್ಥಾನದ ದುಡ್ಡು ಹೊಡಿಬೇಕಂತ ವಿಚಾರ ಮಾಡಿರಿ ನೀವು. ನಾವು ಇದರ ವಿರುದ್ಧ ತೀವ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ, ಜನಜಾಗೃತಿಯನ್ನು ಮಾಡ್ತೀವಿ.
ಸರ್, I N D ಒಕ್ಕೂಟವನ್ನು ಒಡ್ಲಿಕ್ಕೆ ಬಿಜೆಪಿ ಷಡ್ಯಂತ್ರ ಮಾಡ್ತಾರೆ ಅಂತ ಖರ್ಗೆ ಅವರು.
ನಾವೇನು ಷಡ್ಯಂತ್ರ ಮಾಡಿದ್ರಿ, ಅವರವರ ಬಿಟ್ಟು ಬರ್ತಾ ಇದ್ದಾರೆ. ಈಗ ಮಮತಾ ಬ್ಯಾನರ್ಜಿಗೆ ಅವ್ರಿಗೆ ಯಾಕೆ ಜಗಳ ಆಗ್ಯದ? ಅದೇ ಮಮತಾ ಬ್ಯಾನರ್ಜಿಗೆ ನಿಜವಾಗಿಯೂ ಮಮತಾ ಬ್ಯಾನರ್ಜಿಯ ಅತ್ಯಾಚಾರ, ಅನಾಚಾರವನ್ನ ಮತ್ತು ಡೇ ಟು ಡೇ ಅನ್ಯಾಯವನ್ನು ಎದುರಿಸ್ತಾ ಇರೋರು ನಾವು.
ಪಿಯುಸಿ ಆದ್ಮೇಲೆ ಏನ್ ಮಾಡೋದು? ಯಾವ ಕೋರ್ಸ್ ಮಾಡಿದ್ರೆ ಉತ್ತಮ? ನಮ್ಮದು ಪದವಿ ಮುಗಿದಿದೆ, ಆದ್ರೆ ಒಳ್ಳೆ ಸಂಬಳದ ಕೆಲಸ ಸಿಗ್ತಿಲ್ಲ. ಉತ್ತಮ ಕೆಲಸ ಸಿಕ್ಕರೂ ಯೋಗ್ಯ ಸಂಬಳ ಇಲ್ಲ. ಕೆಲವೆಡೆ ಯೋಗ್ಯ ಸಂಬಳ ಸಿಕ್ಕರೂ ಮಾಡುವ ಕೆಲಸದಲ್ಲಿ ತೃಪ್ತಿ ಇಲ್ಲ. ಇದಕ್ಕೆ ಏನ್ ಮಾಡೋದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಆಪ್ಟೆಕ್ ಏವಿಯೇಷನ್ ಇನ್ಸ್ಟಿಟ್ಯೂಟ್. ನಿಮ್ಮ ಪಿಯುಸಿ ಅಥವಾ ಡಿಗ್ರಿ ಆದ್ಮೇಲೆ ಗಗನಸಖಿ ಅಥವಾ ಏರ್ ಟ್ರಾವೆಲ್ ಕ್ರೂಸ್ ತರಬೇತಿ ನೀಡಲಾಗುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಇಲ್ಲಿ ವೈಯಕ್ತಿಕ ಆಸಕ್ತಿಯಿಂದ ಪಾಠ ಮಾಡಲಾಗುತ್ತೆ. ಪ್ರತಿಯೊಂದು ವಿಷಯವನ್ನ ಪ್ರಯೋಗಾತ್ಮಕವಾಗಿ ತೋರಿಸಿಕೊಡಲಾಗುತ್ತೆ. ಈ ಸಂಸ್ಥೆಯಲ್ಲಿ ಮಕ್ಕಳ ಪರ್ಸನಾಲಿಟಿ ಡೆವಲಪ್ಮೆಂಟ್, ಮಾತನಾಡುವ ಶೈಲಿ, ಕೌಶಲ್ಯ ತರಬೇತಿ, ಗ್ರೂಮಿಂಗ್ ಅಂದ್ರೆ ಗಗನಸಖಿಯರು ಯಾವ ರೀತಿ ತಯಾರಾಗಬೇಕು ಅಂತ ತರಬೇತಿ ನೀಡುವುದಕ್ಕಾಗಿ ಪ್ರತ್ಯೇಕ ಕೊಠಡಿ ಹಾಗೂ ವಿಮಾನಯಾನದ ತದ್ರೂಪಿ ಸೃಷ್ಟಿಯ ಮೂಲಕ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಗುತ್ತೆ. ನಿಮ್ಮ ಮಕ್ಕಳು ಒಳ್ಳೆಯ ಕೆಲಸ ಮತ್ತು ಉತ್ತಮ ಸಂಬಳ ಹಾಗೂ ಗೌರವಯುತವಾದ ಸ್ಥಾನದಲ್ಲಿ ಇರುವುದು ನಿಮ್ಮ ಆಸೆಯಾಗಿದ್ರೆ ತಡಮಾಡದೆ ಕರೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡೆಯಿರಿ.
Aptech Aviation and Hospitality Academy, Gontadigalli Corner, above Union Bank, Samadevi Galli Road, Belagavi five nine zero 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 one. Mobile number seven six one nine three zero three eight seven three, nine seven three one three two double one seven three and zero eight three one four two one three eight seven three.